ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೆ ಹಾಗೆ ಎಲ್ಲರಿಗೂ ಒಳ್ಳೆ. ಇಲ್ಲಿ ಕೆಟ್ಟವರಾಗಲಿ ಒಳ್ಳೆಯವರಾಗಲಿ ಎಲ್ಲರೂ ಏನನ್ನಾದರೂ ಸಾಧಿಸ್ಬೇಕು, ಏನನ್ನಾದರೂ ಸಾಧಿಸ್ಬೇಕು ಅಲ್ವಾ? ಸಾಧಿಸ್ಬೇಕು. ಆದ್ದರಿಂದ ನಾವು ಮೊದಲನೇದಾಗಿ ಒಳ್ಳೆಯ ಹೆಸರು ತಗೋಬೇಕು ಅಂತ ಆಲೋಚನೆ ಮಾಡ್ತಾರೆ ಎಲ್ಲರ ಹತ್ರ. ಈ ಪ್ರಪಂಚದಲ್ಲಿ ನಮ್ಮ ಬಂಧುಗಳಿರ್ತಾರಲ್ಲ, ನಮ್ಮ ಮನೆಯವ್ರನ್ನೂ ಸೇರಿಸ್ಕೊಂಡು, ಅಂದರೆ ನಿಮ್ಮ ಮನೆಯವ್ರನ್ನೂ ಸೇರಿಸ್ಕೊಂಡು ನೀವು ನಿಮ್ಮ ಫ್ರೆಂಡ್ಸು, ಆಮೇಲೆ ಇರೋ ನಿಮ್ಮ ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ಅಕ್ಕಪಕ್ಕವರು ನಿಮಗೆಲ್ಲ ಯಾರು ಗೊತ್ತಿರ್ತಾರೆ, ಅವ್ರ ಹತ್ರ ನಿಮಗೆ ಒಂದು ಒಳ್ಳೆಯ ಹೆಸರು ಬೇಕು ಅಂತ ನೀವು ಯಾವಾಗಲೂ ಆಲೋಚನೆ ಮಾಡ್ತೀರ. ಇದು ಮೊದಲನೇದು. ಎರಡನೇದು, ಒಳ್ಳೆಯ ಹೆಸರು ಜೊತೆಗೆ ಏನನ್ನಾದರೂ ನಾವು ಖರ್ಚಿಗೆಲ್ಲ ಬೇಕಲ್ಲ, ತಿನ್ನೋಕ್ಕೆ, ಕುಡಿಯೋಕ್ಕೆ, ಬಟ್ಟೆ ತೊಗೊಳ್ಳೋಕ್ಕೆ, ಅಥವಾ ಇನ್ನೂ ಬೇಕಾಗಿರೋ ಏನೋ ಒಂದು two wheeler, three wheeler, four wheeler ಹೀಗೆ ತೊಗೋಬೇಕು, ಆಮೇಲೆ ಒಂದು ಮನೆ ಕಟ್ಟಬೇಕು, ಆಮೇಲೆ ಏನೇನೋ ಹೀಗೆ ನಿಮ್ಮ ಆಲೋಚನೆಗಳು ತುಂಬ ತುಂಬ ಇರುತ್ತೆ ಅಲ್ವಾ? ಒಟ್ಟಿನಲ್ಲಿ ಎಲ್ಲರೂ ಸುಖವಾಗಿರಬೇಕಪ್ಪ, ಹಾಗೆ ನೀವು ಕೂಡ ಸುಖವಾಗಿರಬೇಕು, ಹಾಗೆ ಹೆಸರು ಮಾಡಬೇಕು ಎಲ್ಲರ ಮುಂದೆ, ಎಲ್ಲರಿಗಿಂತ ನಾವು ಚೆನ್ನಾಗಿರಬೇಕು, ಅಥವಾ ಎಲ್ಲರಿಗಿಂತೂ ಚೆನ್ನಾಗಿ ಇನ್ನೂ ಮೇಲ್ಮಟ್ಟದಲ್ಲಿ ಇಲ್ಲದೇ ಆದರೂ ಎಲ್ಲರ ಮುಂದೆ ನಾವು ತಲೆ ಎತ್ತಿ ನಿಲ್ಲಬೇಕು, ಈ ರೀತಿ ಒಂದು ಆಲೋಚನೆ ಇರುತ್ತೆ ಅಲ್ವಾ? ಅದಕ್ಕೆ ಕೆಲವರು ಇಲ್ಲಿ ದೇವರ ಮೊರೆ ಹೋಗ್ತಾರೆ. ದೇವರ ಮೊರೆ ಅಂದ್ರೇನು? ದೇವಸ್ಥಾನಗಳು. ಈಗ ಪ್ರತಿ ಸೋಮವಾರ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾರೆ. ಆಮೇಲೆ ಏನು ಮಾಡ್ತಾರೆ, ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಇಲ್ಲ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ಬುಧವಾರ ಕುಮಾರಸ್ವಾಮಿ ಇಲ್ಲ ವಿಘ್ನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ. ಗುರುವಾರ ಏನು ಮಾಡ್ತಾರೆ, ರಾಘವೇಂದ್ರ ಸ್ವಾಮಿನೂ ಶಿರಡಿ ಸಾಯಿಬಾಬಾನು ಪುಟ್ಟವರ್ತಿ ಪುಟ್ಟವರ್ತಿ ಸಾಯಿಬಾಬಾನು ಇಲ್ಲ ರಾಘವೇಂದ್ರ ಸ್ವಾಮಿನೋ ಇಲ್ಲ ಶ್ರೀ ಕೈವಾರ ನಾರಾಯಣ ತಾತ ಕೈವಾರ ನಾರಾಯಣ ತಾತ ದೇವಸ್ಥಾನಕ್ಕೂ, ಅಥವಾ ಅಲ್ಲೇ ಮಂಟೆ ಸ್ವಾಮಿನೋ ಇಲ್ಲ ಮಹಾದೇವ ಸ್ವಾಮಿನೋ, ಮಹಾದೇವ ಸ್ವಾಮಿ ಮಹಾದೇವ ಸ್ವಾಮಿ ಗೊತ್ತಲ್ಲ, ಮಹದೇಶ್ವರ ಬೆಟ್ಟ, ಇಲ್ಲ ಅಯ್ಯಪ್ಪ ಸ್ವಾಮಿನೋ, ಇಲ್ಲ ಚಾ ಹೀಗೆ ಯಾವಾರ ಗುರುವಾರ ಅಂದರೆ ಗುರು ಎಲ್ಲಿರ್ತಾನೆ ಆ ಗುರುಗಳ ದೇವಸ್ಥಾನ, ಅವರು ಅವರವರ ಗುರು ಪರಂಪರೆಯಲ್ಲಿ ಎಲ್ಲೆಲ್ಲಿ ಗುರುಗಳ ದೇವಸ್ಥಾನ ಅಥವಾ ಮಠಗಳು ಮಠಗಳಿರುತ್ತೆ, ಮಂದಿರಗಳಿರುತ್ತೆ. ಫಾರ್ ಎಕ್ಸಾಂಪಲ್ಲು ಸಿಖ್ಖರ ಧರ್ಮಗುರು ಗುರುನಾನಕ್ ಸಾಹೇಬ್ ಇದ್ದಾರಲ್ಲ, ಅಲ್ಲಿ ಕೂಡ ಅವರು ಭಕ್ತಿಯಿಂದ ಗುರುವಿನ ದರ್ಶನಕ್ಕಾಗಿ ಹೋಗ್ತಾರೆ. ಇನ್ನು ಶುಕ್ರವಾರ ಬಂದರೆ ಯಾರು ಮಸೀದಿಗೆ ಹೋಗ್ತಾರೆ, ಮುಸ್ಲಿಮರು ಹೆಚ್ಚಾಗಿ ಅಲ್ವಾ. ಮುಸ್ಲಿಂ ಧರ್ಮದವರು ಏನು ಮಾಡ್ತಾರೆ? ಆರಾಧ್ಯ ದೈವ ಭಗವಂತನನ್ನು ಆರಾಧಿಸಲಿಕ್ಕೆ ಭಕ್ತಿಯಿಂದ ನಮಾಜ್ ಮಾಡಲಿಕ್ಕೆ ಎಲ್ಲಿ ಹೋಗ್ತಾರೆ? ಒಂದು ಮಂದಿರ ಅಂತಿರುತ್ತೆ ಅವ್ರದ್ದು, ಅದನ್ನು ಮಸೀದಿ ಅಂತ ಕೂಡ ಕೆಲವರು ಕರೀತಾರೆ. ಅಲ್ಲಿ ಹೋಗಿ ಅವರು ಭಗವಂತನನ್ನು ಪ್ರಾರ್ಥಿಸ್ತಾರೆ ಅಲ್ವಾ. ಅಂದರೆ ಇನ್ನು ಬೌದ್ಧರು, ಜೈನರು ಇವರು ಕೂಡ ಅವರವರ ಮಂದಿರಗಳಲ್ಲಿ ಬೌದ್ಧ ವಿಹಾರಗಳಿರುತ್ತೆ, ಜೈನ ಬಸದಿಗಳಿರುತ್ತೆ. ಜೈನ ಬಸದಿ ಅಂದರೆ ಜೈನರ ಮಂದಿರವನ್ನು ಬಸದಿ ಅಂತ ಕರೀತಾರೆ, ಬೌದ್ಧರು ವಿಹಾರ ಅಂತ ಕರೀತಾರೆ ಮಂದಿರವನ್ನು. ಅವರು ಸಹ ಏನು ಮಾಡ್ತಾರೆ? ಅಲ್ಲಿ ಹೋಗಿ ಗುರುಗಳ ಹತ್ರ ದರ್ಶನ ಪಡ್ಕೊಳ್ತಾರೆ, ಅವರ ಆಶೀರ್ವಾದ ಪಡ್ಕೊಳ್ತಾರೆ. ಹಾಗೆ ಅಲ್ಲಿ ಒಂದು ಪ್ರಾರ್ಥನೆ ಮಾಡಿ ಅಥವಾ ಏನೋ ಒಂದು ಪೂಜಾ ಕರ್ಮ ಮಾಡಿ ಅವರು ಬರ್ತಾರೆ. ಯಾಕೆ ಬರ್ತಾರೆ? ಇಷ್ಟೆಲ್ಲ ಯಾಕೆ ದೇವಸ್ಥಾನಗಳಿಗೆ ಹೋಗಬೇಕು, ಯಾಕೆ ಮಠಗಳಿಗೆ ಹೋಗಬೇಕು, ಯಾಕೆ ಗುರುಗಳ ಹತ್ರ ದೇವ್ರ ಹತ್ರ ಆಶೀರ್ವಾದ ಪಡಿಬೇಕು? ಇಷ್ಟೇ ಅಲ್ಲದೆ ಇಲ್ಲೂ ಕೆಲವರು ಮನೆಯಲ್ಲೇ ಪೂಜೆ ಮಾಡ್ತಾರೆ, ಮನೆಯಲ್ಲೇ ಭಗವಂತನನ್ನು, ದೈವವನ್ನು, ಗುರುಗಳನ್ನು ಆರಾಧಿಸ್ತಾರೆ, ಆಶೀರ್ವಾದ ಪಡೀಲಿಕ್ಕಾಗಿ ಆರಾಧಿಸ್ತಾರೆ. ಆಶೀರ್ವಾದ ಸಿಕ್ಬಿಟ್ರೆ ಸಾಕು, ನಮ್ಮ ಜೀವನದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಳ್ತಾರೆ ಅಲ್ವಾ. ಆಮೇಲೆ ಶುಕ್ರವಾರ ಆಯಿತು, ಇಲ್ಲ ಶನಿವಾರಕ್ಕೆ ಬರೋಣ. ಶನಿವಾರ ಎಲ್ಲಿ ಹೋಗ್ತಾರೆ? ಶನೇಶ್ವರ ದೇವಸ್ಥಾನ ಹೋಗ್ತಾರೆ, ಇಲ್ಲ ಹನುಮಂತ ಹನುಮಂತನ ಗುಡಿಗೆ ಹೋಗ್ತಾರೆ, ಹನುಮಂತನ ಮಂದಿರ, ಹನುಮಂತನ ಮಂದಿರಕ್ಕೆ ಹೋಗ್ತಾರೆ. ಅಥವಾ ಶ್ರೀ ಪದ್ಮಾವತಿ ಮಾತಾ, ಶ್ರೀ ಅನಂತಲಕ್ಷ್ಮೀ ಮಾತಾ, ಶ್ರೀ ವೆಂಕಟೇಶ್ವರ ಸ್ವಾಮಿ. ಯಾರು? ವೆಂಕಟೇಶ್ವರ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ಶ್ರೀನಿವಾಸ ಅಂತ ಕೂಡ ನಾವು ಕರಿತೀವಿ. ಯಾವಾಗ? ಶನಿವಾರ. ಅಲ್ಲಿ ದರ ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರ್ತಾರೆ. ಅದರಲ್ಲೂ ಶ್ರಾವಣ ಶನಿವಾರಗಳು, ಸೋಮವಾರಗಳು ಅಂತ ಬರುತ್ತೆ ಅಲ್ವಾ. ಕಾರ್ತಿಕ ಸೋಮವಾರಗಳು ಬರುತ್ತೆ, ಶ್ರಾವಣ ಶನಿವಾರಗಳು ಬರುತ್ತೆ, ಆಷಾಢ ಶುಕ್ರವಾರ ಬರುತ್ತೆ ಅಲ್ವಾ. ಆಯಾ ಸಂದರ್ಭಗಳಲ್ಲಿ ಆಯಾ ದೇವತೆಗಳನ್ನು ಆಯಾ ಭಕ್ತರು ಆರಾಧಿಸ್ತಾರೆ ಅಲ್ವಾ. ಇದಾಯಿತು. ಇಲ್ಲ ಭಾನುವಾರ ಕ್ರಿಶ್ಚಿಯನ್ರು, ಭಾನುವಾರ ಕ್ರೈಸ್ತ ಧರ್ಮದವರು, ಭಾನುವಾರ ಕ್ರೈಸ್ತ ಧರ್ಮದವ್ರು ಏನು ಮಾಡ್ತಾರೆ? ಚರ್ಚ್ನಲ್ಲಿ ಹೋಗಿ ಅಲ್ಲಿ ಆರಾಧ್ಯ ದೈವ ಕರ್ತೃ ಯಾರಿರ್ತಾರೆ? ವಿಶ್ವವನ್ನು ಸೃಷ್ಟಿ ಮಾಡಿದ ಕರ್ತೃ, ವಿಶ್ವವನ್ನು ಸೃಷ್ಟಿ ಮಾಡಿದ, ಎಲ್ಲರನ್ನೂ ಸೃಷ್ಟಿ ಮಾಡಿದ ಕರ್ತೃ ಅವಳೆಲ್ಲ. ಹಾಗೆ ಜೀಸಸ್ ಕ್ರೈಸ್ಟ್, ಜೈ ಜೀಸಸ್ ಅಂದರೆ ಕ್ರಿಸ್ತ, ಯೇಸು ಕ್ರಿಸ್ತರಲ್ಲ, ಅಥವಾ ಮೇರಿ ಅಮ್ಮನನ್ನು, ಅಮ್ಮ ಅಮ್ಮ ಇರ್ತಾರಲ್ಲ, ಅಮ್ಮ ಮೇರಿ ಅಮ್ಮ ಇರ್ತಾರೆ ಎಲ್ಲರಿಗೂ ತಾಯಿಲೆ, ಓಕೆನಾ. ಆ ಅವರೆಲ್ಲ ಆರಾಧಿಸ್ತಾರೆ. ಯಾರು? ಕ್ರೈಸ್ತರು. ಹಾಗೆ ಇನ್ನು ಕೆಲವರು ಇರ್ತಾರೆ, ಯಾವುದೇ ದೇವರನ್ನು ಆರಾಧಿಸಲ್ಲ. ಮಸೀದಿರಲ್ಲಿ ಹೇಗೆ ನಮಾಜ್ ಮಾಡ್ತಾರೆ ಹಾಗೆ ಕೆಲವರು ಇದ್ದಾರೆ. ಅವರು ಜೂಡಾಯಿಸಮ್ ಅಂತಾರೆ, ಜೂಡಾಯಿಸಮ್ ಅವರು ಬೇರೆ ಇರ್ತಾರೆ. ಆಮೇಲೆ ಶಿಂಟೋನಿಸಮ್, ಅಗ್ನಿಯನ್ನು ಪೂಜೆ ಮಾಡ್ತಾರೆ ಕೆಲವರು.
ಕೆಲವರು ಏನು ಮಾಡ್ತಾರೆ, ಅಗ್ನಿಯನ್ನು ಕೂಡ ಕೆಲವರು ಪೂಜೆ ಮಾಡ್ತಾರೆ, ಗೊತ್ತಾಯ್ತಲ್ಲ? ಹಾಗೆ ಪ್ರಕೃತಿಯೆಲ್ಲ ಕೆಲವರು ಪಂಚಭೂತಗಳನ್ನು ಆರಾಧಿಸ್ತಾರೆ. ಇಲ್ಲೂ ಕೆಲವರು ಮಾಂತ್ರಿಕರು ಮಾಂತ್ರಿಕರು ಇರ್ತಾರಲ್ಲ, ಮಾಯಾ ಮಾಟ ಮಾಡೋರು, ಇವರು ಅಮಾವಾಸ್ಯೆ, ಪೌರ್ಣಮಿ, ಗ್ರಹಣಗಳ ದಿನ ನೀರಿನಲ್ಲಿ ಕೂತ್ಕೊಂಡು ಇಲ್ಲ ಸ್ಮಶಾನದಲ್ಲಿ ಕೂತ್ಕೊಂಡು ಎಲ್ಲ ಒಂದು ಕಡೆ ಅವರು ಶ್ರೀ ಕಾಳಿಕಾದೇವಿ, ಭೈರವೇಶ್ವರಿ, ಭೈರವ ಭೈರವ ಪಾತಾಳ ಭೈರವ, ಭೈರವಿ ಇವರೆಲ್ಲ ಆರಾಧಿಸ್ತಾರೆ. ಏನೇನೋ ಬಲಿ ಕೊಡ್ತಾರೆ, ಅವ್ರದ್ದೇ ಆದ ಒಂದು ಪೂಜಾ ಕ್ರಮಗಳಿರುತ್ತೆ. ಇದೆಲ್ಲ ಬಿಟ್ಟು ಹೋಮ, ಹವನ, ಯಜ್ಞ, ಯಾಗ, ಅಭಿಷೇಕ, ಪೂಜೆ ಇವೆಲ್ಲ ಕೆಲವರು ಮಾಡಿಸ್ತಾರೆ, ಹೌದಾ ಇಲ್ವಾ? ಎತಕ್ಕಾಗಿ? ಆಶೀರ್ವಾದ ಪಡೀಲಿಕ್ಕೆ ಅಲ್ವಾ? ಇದೆಲ್ಲ ಏನಂತಾರೆ? bhakthi yoga. ಯಾರಲ್ಲಿ ಭಕ್ತಿ ಇರುತ್ತೆ ಅವರು ಮಾಡ್ತಕ್ಕಂಥ ಯೋಗ ಏನು? bhakthi yoga. bhakthi yoga ಗೊತ್ತಾಯ್ತಲ್ಲ? ಇಲ್ಲೂ ಕೆಲವರು ವ್ರತಗಳು ಇರ್ತಾರೆ. ವ್ರತಗಳು ಗೊತ್ತಲ್ಲ, ಮೂರು ದಿನ ವ್ರತ ಮಾಡ್ತಾರೆ, ಐದು ದಿನ ಮಾಡ್ತಾರೆ, ಆರು ದಿನ ಮಾಡ್ತಾರೆ, ಏಳು ದಿನ ಮಾಡ್ತಾರೆ, ಎಂಟು ದಿನ ಮಾಡ್ತಾರೆ, ಒಂಬತ್ತು ದಿನ ಮಾಡ್ತಾರೆ. ಕೆಲವರು ಹದಿನೆಂಟು ದಿನ ಮಾಡ್ತಾರೆ, ಕೆಲವರು ಇಪ್ಪತ್ತೊಂದು ದಿನ ಮಾಡ್ತಾರೆ, ಕೆಲವರು ನಲವತ್ತ ಎರಡು ಎಂಟು ದಿನ ಮಂಡಲ ಪೂಜೆ ಅಂತ ಮಾಡ್ತಾರೆ. ಇಲ್ಲ ಕೆಲವರು ನೂರೆಂಟು ದಿನ ಮಾಡ್ತಾರೆ ಅಲ್ವಾ? ಅವರವರ ಶಕ್ತಿ ಮೇಲೆ ಅವರವರ ಸಂಕಲ್ಪ ಮಾಡ್ಕೊಳ್ತಾರೆ ಸಿದ್ಧಿಗಾಗಿ. ಅವು ಯಾವುದೋ ಒಂದು ಸಿದ್ಧಿ, ಯಾವುದಾದ್ರೂ ಸಿದ್ಧಿ ಪಡೀಲಿಕ್ಕಾಗಿ. ಸಿದ್ಧಿ ಅಂದ್ರೇನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಳ್ಳೋದು, ಒಳ್ಳೆಯ ಸಂಕಲ್ಪ ಇಟ್ಕೊಳ್ಳೋದು. ಸಂಕಲ್ಪ ಅಂದ್ರೇನು? ಈಗ ಮನೆಯಲ್ಲಿ ಮಕ್ಕಳು ಏನೋ ಇಂಜಿನಿಯರಿಂಗು, ಯಾವುದೋ ಕಂಡಕ್ಟ್ರ್ ಟ್ರೈನಿಂಗು ಅಥವಾ ಟೀಚರ್ ಟ್ರೈನಿಂಗು ಮಾಡಿರ್ತಾರೆ. ಪಾಪ ಮಾಡಿಬಿಟ್ಟು ಮನೇಲಿರ್ತಾರೆ, ಕೆಲಸ ಸಿಗೋಲ್ಲ. ಏನು ಮಾಡೋದು? ಅವ್ರ ತಾಯಂದರು, ಅವ್ರ ಅತ್ತಿಗೆನೋ, ಅವ್ರ ಚಿಕ್ಕಮ್ಮನೋ, ದೊಡ್ಡಮ್ಮನೋ, ಅಜ್ಜಿನೋ, ತಾತನೋ, ಅಪ್ಪನೋ ಯಾರೋ ಒಬ್ಬರು ಒಂದು ಸಂಕಲ್ಪ ಮಾಡ್ಕೊಳ್ತಾರೆ. ಏನು ಸಂಕಲ್ಪ? ನಮ್ಮ ಮಗಳಿಗೆ ಅಥವಾ ಮಗನಿಗೆ ಕೆಲಸ ಸಿಕ್ಬಿಟ್ರೆ ನಾವು ಅಲ್ಲಿ ದೇವಸ್ಥಾನಕ್ಕೆ ಬರ್ತೀವಿ, ಅಲ್ಲಿ ಒಂದು ದೇವ ದೇವ್ರ ಹಿಂದ್ಗಡೆ ದೇವರ ದೇವ ದೇವರ ವಿಗ್ರಹ ಹಿಂದ್ಗಡೆ ಒಂದು ಪ್ರಭಾವಳಿ ಮಾಡಿಸ್ಕೊಡ್ತೀವಿ ಅಥವಾ ಒಂದು ಒಡವೆ ಮಾಡಿಸ್ಕೊಡ್ತೀವಿ ಅಂತ ದೇವರಿಗೆ ಹರಕೆ ಹೊತ್ಕೊಳ್ತಾರೆ. ಎಲ್ಲೋ ಕೆಲವರು ಏನೇನೋ ಹರಕೆ ಮಾಡ್ಕೊಳ್ತಾರೆ ಬಿಡಿ, ಬೇಜಾರು. ಕೆಲವರು ನೂರು ತೆಂಗಿನಕಾಯಿ ಹೊಡಿತೀನಿ, ಸಾವಿರ ಎಂಟು ತೆಂಗಿನಕಾಯಿ ಹೊಡಿತೀನಿ, ನೂರೆಂಟು ತೆಂಗಿನಕಾಯಿ ಹೊಡಿತೀನಿ, ಅಥವಾ ಅಕ್ಕಿ ಕೊಡ್ತೀನಿ, ಅಥವಾ ಇಲ್ಲೆಲ್ಲ ಬೆಲ್ಲ ಕೊಡ್ತೀನಿ, ಸಕ್ಕರೆ ಕೊಡ್ತೀನಿ ದೇವಸ್ಥಾನಕ್ಕೆಲ್ಲ, ಬಟ್ಟೆ ಕೊಡ್ತೀನಿ, ಸೀರೆ ಕೊಡ್ತೀನಿ. ಹೀಗೆ ಅವರವ್ರ ಶಕ್ತಿ ಮೇಲೆ ಅವರು ಬ ದೇವರಿಗೆ ಹರಕೆ ಮಾಡ್ಕೊಳ್ತಾರೆ ಅಲ್ವಾ? ಇದೆಲ್ಲ ಏನು ಹೇಳ್ತಾರೆ? ಭಕ್ತಿ ಮಾರ್ಗ. ಇಲ್ಲ ಇದು ಬಿಟ್ಟರೆ ಇದರಲ್ಲಿ ಮೂಢನಂಬಿಕೆ ಇದೆ ನೋಡಿ ಇವರೇ, ಇದರಲ್ಲಿ ಮೂಢನಂಬಿಕೆ ಇದೆ, ನೆನಪಿಟ್ಕೊಳ್ಳಿ. ಮೂಢನಂಬಿಕೆ ಇದೆ.
ಮೂಢನಂಬಿಕೆ ಅಂದರೆ ಎಲ್ಲೆಲ್ಲೋ ಇದೆ ಬಿಡ್ರಿ, ಅದು ಹೇಳ್ಕೊಟ್ರೆ ತುಂಬ ಕಥೆಗಳಿರುತ್ತೆ. ಕೆಲವರು ಬೇರೆ ಬೇರೆ ಥರ ದೈವವನ್ನು ಆರಾಧಿಸ್ತಾರೆ ಮೂಢನಂಬಿಕೆ. ಅದ್ರ ಜೊತೆಗೆ ಮೌಢ್ಯ ನಂಬಿಕೆ ಇದೆ. ಮೌಢ್ಯ ಮೌಢ್ಯ ಅಂದರೆ ಏನಪ್ಪ ಅಂದರೆ, ಈ ಕಡೆ ಮೂಢನಂಬಿಕೆನೂ ಅಲ್ಲ, ಈ ಕಡೆ ನಿಜವಾದ ಭಕ್ತಿನೂ ಅಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಮಿಡಲ್ ಕ್ಲಾಸ್, ಮಿಡಲ್ ಅಂತೀವಲ್ಲ, ಮಿಡಲಲ್ಲಿ ಇರ್ತಾರೆ. ಇದು ಮೌಢ್ಯ. ನಿಜವಾದ ಶುದ್ಧ ಭಕ್ತಿ ಇದೆ. ಶುದ್ಧ ಭಕ್ತಿ ಅಂದರೆ ಹೆಂಗಿರುತ್ತೆ ಗೊತ್ತಾ? ನೀವು ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ. ಭಕ್ತ ಪ್ರಹ್ಲಾದ ಶ್ರೀಮನ್ ನಾರಾಯಣನನ್ನು ಯಾವ ರೀತಿ ಕರೀತಾನೆ ಅಲ್ವಾ ಭಕ್ತಿಯಿಂದ, ಹಾಗೆ ನಾವು ಕರಿಬೇಕು ಭಗವಂತನೆಲ್ಲ ಒಳ್ಳೆ ನಿರ್ಮಲವಾದ ಶುದ್ಧವಾದ ಭಕ್ತಿಯಿಂದ. ಅದೇ ನಿಜವಾದ ಭಕ್ತಿ. ಆಗಲೇ ಭಗವಂತ ಒಲಿಯೋದು, ಪ್ರತ್ಯಕ್ಷ ಆಗೋದು, ವರ ಕೊಡೋದು, ಅಥವಾ ನಮಗೆ ಆಶ್ರಯ ಕೊಡ್ತಾರೆ ಭಗವಂತ ಪ್ರತ್ಯಕ್ಷ ಆಗಿ. ನಿರ್ಮಲವಾದ ಶುದ್ಧವಾದ ಮನಸ್ಸಿಟ್ಕೊಂಡು ಯಾವುದೇ ವಂಚನೆ ಇಲ್ಲದೆ, ನಮ್ಮಲ್ಲಿ ಯಾವುದೇ ವಂಚನೆ ಇರಬಾರ್ದು, ಗೊತ್ತಾಯ್ತಾ? ಯಾವುದೇ ಸುಳ್ಳು ಮೋಸ ವಂಚನೆ ಇರಬಾರ್ದು. ಶುದ್ಧವಾದ ಮನಸ್ಸಿನಿಂದ ಒಳ್ಳೆಯ ಗುಣಗಳನ್ನು ಇಟ್ಕೊಂಡು ಭಗವಂತನನ್ನು ನಾವು ಕರೆದ್ರೆ ಸಾಕು. ನಾವೇನು ಪೂಜೆ ಮಾಡಬೇಕಾಗಿಲ್ಲ, ಹೋಮ ಮಾಡಬೇಕಾಗಿಲ್ಲ, ಅಭಿಷೇಕ ಮಾಡಬೇಕಾಗಿಲ್ಲ, ಯಜ್ಞ ಯಾಗಾದಿಗಳನ್ನು ಮಾಡಬೇಕಾಗಿಲ್ಲ. ಹಾಗೆ ಕೂತ್ಕೊಂಡು ತಲೆ ಕೆಳಗಾಕಿ ಕಾಲು ಮೇಲೆ ತಪಸ್ಸು ಮಾಡಬೇಕಾಗಿಲ್ಲ. ಇವರೇ ಭಕ್ತಿಯಿಂದ ಭಗವಂತನನ್ನು ಆರಾಧಿಸಿದ್ರೆ ಒಳ್ಳೆಯ ಮನಸ್ಸಿಂದ ಒಳ್ಳೆ ಶುದ್ಧವಾಗಿರ್ಬೇಕು. ನಾವು ನಾವು ಹೆಂಗಿರಬೇಕು? ನಮ್ಮಲ್ಲಿ ಒಳ್ಳೆಯ ಗುಣಗಳಿರಬೇಕು, ಕ್ಯಾರೆಕ್ಟ್ರ್ ಚೆನ್ನಾಗಿರ್ಬೇಕು, ಗೊತ್ತಾಯ್ತಾ? ಆವಾಗ ಭಗವಂತನನ್ನು ಕರೆದ್ರೆ, ಆ ಭಗವತಿ ಎಲ್ಲ ಭಗವತಿ ದೇವಿಯೆಲ್ಲ ಕರೆದ್ರೆ, ಆ ಭಗವಂತ ಭಗವಂತನನ್ನು ಪರಮೇಶ್ವರನ ಕರೆದ್ರೆ ಆದಷ್ಟು ಬೇಗನೆ ಅವರು ನಮಗೆ ದರ್ಶನ ಕೊಟ್ಟು ಸಿದ್ಧಿ ಆಗುತ್ತೆ ನಮಗೆ. ಆ ಸಿದ್ಧಿ, ಆ ಶಕ್ತಿ ಲಭಿಸುತ್ತೆ, ಗೊತ್ತಾಯ್ತಾ? ಅಂದರೆ ಮೂಢಭಕ್ತಿ, ಮೌಢ್ಯ ಭಕ್ತಿ, ಭಕ್ತಿ, ಶುದ್ಧವಾದ ಭಕ್ತಿ, ಈ ಮೂರು ಇರುತ್ತೆ, ಗೊತ್ತಾಯ್ತಲ್ಲ? ತಿಳ್ಕೊಟ್ರಲ್ಲ? bhakthi yoga ಅಂದರೆ, ಯೋಗ ಅಂದರೆ ನೆನಪಿಟ್ಕೊಳ್ಳಿ, ಬೇರೆ ಏನೋ ಗಾಬರಿ ಆಗಬೇಡಿ, ಬೇರೆ ಇದೇನೋ ತಿಳ್ಕೊಬೇಡಿ. ಅಯ್ಯೋ ಕೈಗಳ ಮೇಲೆ ಹತ್ತಬೇಕು, ಕಾಲು ಮೇಲೆ ಹತ್ತಬೇಕು, ತಲೆ ಕೆಳಗಾಗಬೇಕು, ಕಾಲುಗಳ ಮೇಲೆ ಹತ್ತಬೇಕು, ಅಯ್ಯೋ ನಾನು ದಪ್ಪ ಇದ್ದೀನಿ, ಅಯ್ಯೋ ನಾನು ಸುಸ್ತಾಗುತ್ತೆ, ನಾನು ಮಾಡೋಕ್ಕಾಗಲ್ಲ, ಅಯ್ಯೋ ನಾನು ಬೆಳಗ್ಗೆಲ್ಲ ಹೇಳೋಕ್ಕಾಗಲ್ಲ, ಹಿಂಗೆಲ್ಲ ಯೋಚನೆ ಮಾಡಬೇಡಿ. ನೋಡ್ರಿ, ನೋಡಿ, ನೀವು ಯೋಗ ಅಂದರೆ ಏನು ತಿಳ್ಕೊಬೇಕಂದ್ರೆ ಒಂದು ಶಕ್ತಿ, ಏನೋ ಒಂದು ಶಕ್ತಿ. ಯೋಗ ಅಂದರೆ ಒಂದು ಶಕ್ತಿ, ಒಂದು ಅದೃಷ್ಟ, ಒಂದು ಸಿದ್ಧಿ, ಏನೋ ಒಂದು ನೀವು ಪಡ್ಕೋಬೇಕಲ್ಲ, ಅದು ಫಲ. ಏನಿರ್ಬೋದು ಅದು, ದೇವರು ಇರ್ಬೋದು, ಗುರುಗಳಿರ್ಬೋದು, ಯಾವುದೋ ಒಂದು ಸಿದ್ಧಿ ಇರ್ಬೋದು, ಅದು ನಿಮಗೆ ಹತ್ರ ಆಗಬೇಕು. ಅದನ್ನೇ ಯೋಗ. ನೀವು ಅವರು ಹತ್ರ ಆಗೋದು, ನೀವು ಅವರು ಸೇರ್ಕೊಳ್ಳೋದು, ಇಬ್ಬರು ಒಂದಾಗೋದು, ಅದಲ್ಲೇ ಯೋಗ. ಅಥವಾ ನಿಮಗೆ ಸಿಗೋದು ಅಂದರೆ ಸೇರ್ಕೊಳ್ಳೋದು, ಸಿಗೋದು ಅಂದರೆ ನೀವು ಪಡ್ಕೊಳ್ಳೋದು, ಅದೇ ಯೋಗ. ನೀವು ಹೇಳ್ತೀರ ಒಳ್ಳೆ ಸುಯೋಗ, ಅದೃಷ್ಟ ಯೋಗ, ಹಿಂಗೆ ಹೇಳ್ತಿರಲ್ಲ ನೀವು. ನಮಗೆ ಯೋಗ ಅಲ್ಲ ಬಿಡಪ್ಪ ಅಂತಿರಲ್ಲ ಅಲ್ವಾ?
ಯೋಗ ಅಂದರೆ ನಿಮಗೆ ಸಿಗೋಂಥದ್ದು ಯಾವುದೋ ಒಂದು ಒಳ್ಳೆಯದು, ಅದನ್ನು ಯೋಗ ಅನ್ನೋದು, ಪಡ್ಕೊಳ್ಳೋಂಥದ್ದನ್ನು ಯೋಗ ಅಂತೀವಿ, ಸರಿಲ್ಲ? ಈಗ bhakthi yoga ಅಂದರೆ ಗೊತ್ತಾಯ್ತಾ? ಅದೇನು ಕಷ್ಟ ಇಲ್ಲ. ನೀವು ಅಡುಗೆ ಮಾಡೋವಾಗ ಯಾವುದೋ ಒಂದು ನಿಮ್ಮ ಇಷ್ಟಾರ್ಥ ದೇವರನ್ನು, ಗುರುಗಳನ್ನು ನಾಮಸ್ಮರಣೆ ಮಾಡ್ಕೊಂಡು ಅಡುಗೆ ಮಾಡೋದು. ಅಥವಾ ಯಾವುದೋ ಒಂದು ಕೆಲಸ ಇರುತ್ತಪ್ಪ, ಎಲ್ಲೋ ಕೆಲಸ ಇರ್ತೀರ, ಎಲ್ಲೋ ಫ್ಯಾಕ್ಟ್ರಿನೋ ಆಫೀಸು, ಅಥವಾ ಗಾಡಿನಲ್ಲಿ ಟೂ ವೀಲರಲ್ಲಿ ಹೋಗುವಾಗ, ಫೋರ್ ವೀಲರಲ್ಲಿ ಹೋಗುವಾಗ, ಅಥವಾ ವ್ಯಾಪಾರ ಮಾಡೋವಾಗ ಯಾರೂ ಇಲ್ಲ ಅಂದರೆ ಕಸ್ಟಮರು, ಅಂಥ ಟೈಮಲ್ಲಿ ಭಗವಂತನನ್ನು ತಿಳ್ಕೊಳ್ಳೋದು ಅಥವಾ ಗುರುಗಳನ್ನು ತಿಳ್ಕೊಳ್ಳೋದು. ಹಾಗಂತ ನೀವು ಡ್ರೈವ್ ಮಾಡೋವಾಗೆಲ್ಲ ಕಣ್ಣು ಮುಚ್ಕೊಂಡು ದೇವ್ರನ್ನ ಗುರುಗಳನ್ನ ಧ್ಯಾನ ಮಾಡೋಕ್ಕೆ ಹೋಗಬೇಡಿ. ಡ್ರೈವ್ ಮಾಡೋವಾಗ car drive, bus drive, lorry drive, helicopter, ಪ್ಲೇನು ಅಥವಾ ಸೈಕಲ್ಲು, ಟೂ ವೀಲರು ಯಾವುದೋ ಡ್ರೈವ್ ಮಾಡ್ತಾಯಿರ್ತೀರ, ಕಾರು, ಆಟೋನು ಅಲ್ವಾ? ಆ ಟೈಮಲ್ಲಿ ನೀವು ನಾನು ದೇವ್ರನ್ನ ಮಾಡ್ಕೊಂಡು ಹೋಗ್ತೀನಿ, ಗುರುಗಳು ಹೇಳಿದಾರೆ ಮಾಡಿ ಕಣ್ಣು ಮುಚ್ಕೊಬಿಟ್ಟು ಧ್ಯಾನ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ದೇವರೇ ಗತಿ. ಆಮೇಲೆ ಇರೋರಿಗೆ ನೀವು ನೀವೇನಾಗ್ತೀರೋ ಗೊತ್ತಿಲ್ಲ, ನೀವಂತೂ ಭಗವಂತನ ಪಾದ ಸೇರ್ತೀರ, ಇಲ್ಲ ಅನ್ನಲ್ಲ. ಆದರೆ ಪಾಪ ಹಿಂದ್ಗಡೆ ಯಾರು ಕೂತ್ಕೊಂಡಿರ್ತಾರಲ್ಲ, ಅವ್ರ ಗತಿ ಏನು ಯೋಚನೆ ಮಾಡಿ. ಅವರು ದೇವ್ರ ಧ್ಯಾನ ಮಾಡ್ತಾಯಿದ್ರೆ ಪರವಾಗಿಲ್ಲ, ನೇರವಾಗಿ ಅವ್ರನ್ನೂ ಅಲ್ಲಿಗೆ ಕರ್ಕೊಂಡು ಹೋಗ್ತೀರ. ಇದೇನು ಸುಳ್ಳಾಗಲ್ಲ, ಸುಳ್ಳಂತ ಆಗಲ್ಲ. ನಾನು ಹೇಳ್ತೀನಿ ನೋಡಿ, ದೇವ್ರ ಧ್ಯಾನದಲ್ಲಿ ನಾವು ತೀರೋದ್ರೆ ದೇವ್ರ ಪಾದ ಸೇರ್ತೀವಿ, ಇದರಲ್ಲಿ ಯಾವುದೇ ಇದಾಗಲ್ಲ, ಸಂಶಯ ಬೇಡ ನಮಗೆ. ನಾವು ಸಾಯುವಾಗ ಯಾರ ಧ್ಯಾನ ಮಾಡ್ತೀರಿ ಅವ್ರ ಪಾದ ಸೇರ್ತೀವಿ, ನೆನಪಿಟ್ಕೊಳ್ಳಿ, ಅರ್ಥ ಆಯ್ತಾ? ಅದಕ್ಕೊಂದು ಹೇಳ್ತೀನಿ, ತಮಾಷೆಗೆ ಹೇಳ್ತೀನಿ, ತಮಾಷೆಗೆ ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ. ಲಾಸ್ಟ್ ಟೈಮು ನಾನೊಂದು ನ್ಯೂಸ್ ನೋಡಿದೆ, ನ್ಯೂಸು ಏನೋ ನ್ಯೂಸು. ಆ ನ್ಯೂಸಲ್ಲಿ ಯಶ್ ಯಶ್ ಇದ್ದಾರಲ್ಲ, ರಾಕಿಂಗ್ ಸ್ಟಾರ್ ಯಶ್ ಅಂತಾರೆ ಅವ್ರನ್ನೆಲ್ಲರೂ, ರಾಕಿಂಗ್ ಸ್ಟಾರ್ ಯಶ್ ಅಂತ ಕರೀತಾರೆ. ನಿಮಗೆಲ್ಲರೂ ಗೊತ್ತಿರುತ್ತೆ, ನನಗೂ ಗೊತ್ತಿದೆ. ಒಂದು ಸಾರಿ ಡೈರೆಕ್ಟಾಗಿ ಅವ್ರು ನಾನು ನೋಡಿದ್ದೀನಿ, ತುಂಬ ಹತ್ತಿರದಿಂದ ನೋಡಿದ್ದೀನಿ. ಒಂದು ಸಾರಿ ಅವರು ಅಭಿಮಾನಿಗಳು ಏನೋ ಅವ್ರ ಬರ್ತ್ಡೇಗೆ ಇರಬೇಕು, ಒಂದು ಕಟೌಟ್ ನಿಲ್ಸೋಕ್ಕೆ ಅವ್ರ ಬರ್ತ್ಡೇಗೆ ಲಾ ಇದೇ ವರ್ಷ ಇದೇ ವರ್ಷಲ್ಲೇ, ಬೇರೆ ಎಲ್ಲೆಲ್ಲೋ, ಇದೇ ಟೂ ತೌಸಂಡ್ ಫೋ ಟ್ವೆಂಟಿ ಫೋರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವ್ರ ಬರ್ತ್ಡೇ ಆಯಿತು. ಏನೋ ಒಂದು ಒಂದುವರೆ ತಿಂಗಳು ಹಿಂದೆ ಅನಿಸುತ್ತೆ. ಬರ್ತ್ಡೇ ಏನಾಗಿದೆ, ಪಾಪ ಹುಡುಗರು ಒಂದು ಐದಾರು ಜನ ಎಲ್ಲ ಅವ್ರ ಅಭಿಮಾನಿಗಳಿರ್ತಾರಲ್ಲ ಭಕ್ತರು, ಅವರು ಕಟೌಟ್ ನಿಲ್ಸೋಕ್ಕೆ ಹೋಗಿದ್ದಾರೆ. ಕಟೌಟ್ ಗೊತ್ತಲ್ಲ, ಎತ್ತರವಾಗಿ ಅವ್ರದ್ದು ಹಾಕಿ ಅದಕ್ಕೊಂದು ಹೂವಿನ ಹಾರ ಹಾಕಿ ಅವ್ರದ್ದೇ ಆದ ಪಟಾಕಿಗಳು ಹಚ್ಚಿ ಏನೋ ಅವ್ರದ್ದೇ ಆದ ಒಂದು ತಿಲಕ ಇಟ್ಕೊಂಡು ಎಲ್ಲ ಒಂದು ಟವಲ್ ಸುತ್ಕೊಂಡು ಸ್ವಲ್ಪ ಹಲಿಗೆಗಳು ಡ್ರಮ್ ಸೆಟ್ ಎಲ್ಲ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅವತ್ತು ಅದೇ ಒಂದು ಕೇಕ್ ಇರುತ್ತೆ, ದೊಡ್ಡದಾಗಿ ಒಂದು ಕೇಕ್ ಮಾಡಿಕೊಂಡು ಕೇಕನ್ನು ಕಟ್ ಮಾಡಿ ಎಲ್ಲ ಎಂಜಾಯ್ ಮಾಡ್ತಾರೆ ಲೈಫ್. ಯಾರ ಹೆಸ್ರಲ್ಲಿ? ಯಶ್ ಇದ್ದಾರಲ್ಲ ಅವ್ರ ಹೆಸ್ರಲ್ಲಿ. ಹಾಗೇ ದರ್ಶನ್, ಡಿ ಬಾಸ್ ದರ್ಶನ್ ಇರ್ಬೋದು, ಸುದೀಪ್ ಇರ್ಬೋದು, ಹಾಗೇ ಇನ್ನೂ ಸಂಚಾರಿ ವಿಜಯ್ ಅಂತಿದ್ರು, ಒಳ್ಳೆ ಆ್ಯಕ್ಟ್ರವರು ಸಂಚಾರಿ ವಿಜಯ್ ಇದ್ದಾರಲ್ಲ, ಇಡೀ ನಮ್ಮ ಕರ್ನಾಟಕ ಅಕ್ಕಪಕ್ಕ ಸೌತ್ ಇಂಡಿಯಾನಲ್ಲೇ ಒಳ್ಳೆ ಆ್ಯಕ್ಟ್ರ್ ಅಂದರೆ ಸಂಚಾರಿ ವಿಜಯ್ ಅಂತ ಹೇಳ್ಬೋದು ನನ್ನ ಪ್ರಕಾರ. ಪಾಪ ಒಳ್ಳೆಯವ್ರನ್ನ ದೇವರು ಆದಷ್ಟು ಬೇಗ ಕರ್ಕೊಬಿಡ್ತಲ್ಲ, ನೀವೇ ಹೇಳ್ತಿರಲ್ಲ, ಅದಕ್ಕೆ ಸಂಚಾರಿ ವಿಜಯ್ ಹೋಗ್ಬಿಟ್ರು, ಒಳ್ಳೆ ಆ್ಯಕ್ಟ್ರು. ಹಾಗೆ ಇವರಲ್ಲಿ ಇವರು ಬ ಅಭಿಮಾನಿಗಳ ಭಕ್ತರು ಬರ್ತಡೇ ಮಾಡ್ತಾರೆ. ಇಲ್ಲಿ ಯಶದು ಬರ್ತಡೇ ಮಾಡ್ತಿದ್ರು, ಯಶ್ ಅಂತ ಸಿನಿಮಾ ಆ್ಯಕ್ಟ್ರಿದಾರಲ್ಲ ಅವ್ರದ್ದು. ಪಾಪ ಅವತ್ತು ಈ ಕಟೌಟ್ನ ನಿಲ್ಸೋಕೆ ಹೋಗಿದ್ದಾರೆ, ಅದನ್ನು ನಿಲ್ಲಿಸ್ಬೇಕಲ್ಲ, ಎತ್ಕೊಂಡೋಗಿ ನಿಲ್ಸೋಕೆ ಹೋಗಿದ್ದಾರೆ. ಅಲ್ಲಿ ಲೈನ್ ಇದೆ, ಎಲೆಕ್ಟ್ರಿಕ್ ಪೋಲ್ ಇರುತ್ತಲ್ಲ, ಆ ಲೈನ್ ಹೋಗಿದೆ. ಮೋಸ್ಟ್ಲಿ ಇವ್ರದ್ದು ಮಳೆ ಬಿತ್ತ ಮಳೆ ಬಿದ್ದು ಅದೆಲ್ಲ ಕಟೌಟ್ ನೆಂದಿರುತ್ತೆ, ತೇವ ಆಗಿರುತ್ತೆ ಸಾಮಾನ್ಯವಾಗಿ. ಅವಾಗೇನಾಗುತ್ತೆ, ನಿಲ್ಲಿಸಿದಾಗ ಏನಲ್ಲಿ ಟೂ ಟ್ವೆಂಟಿ ವೋಲ್ಟು ಅಥವಾ ಅದಕ್ಕಿಂತ ಹೆಚ್ಚಾಗಿ ಕರೆಂಟ್ ಹರಿತಾ ಇರುತ್ತೆ, ಆ ಮೇಲೆ ಲೈನ್ ಹೋಗಿರುತ್ತೆ, ಆ ಲೈನ್ಗೆ ಟಚ್ ಆಗಿದೆ. ಇವರ ನಾಲ್ಕು ಐದು ಜನ ಎತ್ತಿ ನಿಲ್ಸಿ ಎತ್ತಿ ಹಿಡ್ಕೊಂಡು ಹೋಗ್ತಿದ್ದಾರೆ ಅಥವಾ ನಿಲ್ಸೋಕೆ ಹೋಗಿದ್ದಾರೆ. ಅದು ಟಚ್ ಆಗಿದೆ ಮೇಲೆ, ಟಚ್ ಆಗಿದ್ದೆ ತಡ ಕರೆಂಟ್ ಪಾಸಾಗಿದೆ. ಪಾಸಾಗಿ ಎಲ್ಲರಿಗೂ ಶಾಕ್ ಹೊಡೆದು ಕೆಲವ್ರಿಗೆ ಅದರಲ್ಲಿ ಇಬ್ಬರು ಫಿನಿಶ್, ಅಲ್ಲೇ ಸ್ಪಾಟಲ್ಲಿ ಬೆಂಕಿ ಹೊತ್ಕೊಂಡು ಅವರು ಗಡಗಡ ಅಂತ ಶಾಕಾಗಿ ಶಾಕಾಗಿ ಬೆಂಕಿ ಹೊತ್ಕೊಂಡು ಅಲ್ಲೇ ಸ್ಪಾಟಲ್ಲಿ ಭಸ್ಮ ಆಗಿದ್ದಾರೆ. ಇಲ್ಲೂ ಕೆಲವ್ರಿಗೆ ಗಾಯಗಳಾಗಿ ಬಚಾವ್ ಆಗಿದ್ದಾರೆ. ಆಮೇಲೆ ಹಾಸ್ಪಿಟ್ಲಲ್ಲೆಲ್ಲ ಹೋಯ್ತು. ಆಮೇಲೆ ಅವರು ಅವೇ ಯಾರೋ ಅವರು ಸ್ಟಾರ್ ಇದ್ದಾರಲ್ಲ ದೇವರು, ಅವ್ರ ದೇವ್ರ ಅಭಿಮಾನಿಗಳು, ಈ ಅಭಿಮಾನಿಗಳಿದಾರಲ್ಲ ಅವ್ರ ದೇವ್ರು ಯಾರು, ರಾಕಿಂಗ್ ಸ್ಟಾರು. ಅವರು ಹೋಗಿ ಏನೋ ಅವ್ರ ಮನೆಯವರಿಗೆ ಸಂತ ಸಂತ್ವಾನ ಹೇಳಿ ಏನೋ ಒಂದಷ್ಟು ಸಮಾಧಾನ ಆಗ್ಲಿಕ್ಕೆ ಏನೋ ಒಂದು ಸಹಾಯ ಮಾಡಿ ಅವ್ರ ಕೈಲಾದ ಮಟ್ಟಿಗೆ ಅವರು ಎಷ್ಟು ಒಂದಷ್ಟು ಸಹಾಯ ಮಾಡಿ ಬಂದಿದ್ದಾರೆ ಅಲ್ವಾ. ಯಾಕೆ ಸಹಾಯ ಮಾಡಿದ್ರು ಅವರು? ಅವರಿಗೆ ಅವರ ಭಕ್ತರು ನಂಬಿದ್ದಾರೆ, ದೇವರನ್ನ ನಂಬಿದ್ದಾರೆ. ಅವರು ಏನೋ ಒಂದು ಕೈಯಲ್ಲಿಟ್ಟು ಬಂದಿದ್ದಾರೆ ಅವ್ರ ಕೈಲಾದ ಮಟ್ಟಿಗೆ. ಸರ್ಕಾರದಿಂದನೂ ಒಂದಷ್ಟು ಬಂದಿರ್ಬೋದು. ಇಲ್ಲಿ ನೀವೇನೋ ಅರ್ಥ ಮಾಡ್ಕೋಬೇಕು, ಸಾಮಾನ್ಯ ಒಬ್ಬ ಮನುಷ್ಯ ಯಶು ಅವರೇನೋ ದೇವರಲ್ಲ ಅಲ್ವಾ. ಫಿಲಿಮ್ ಆಕ್ಟ್ರುಗಳಂದರೆ ದೇವರಲ್ಲ, ಆದರೆ ಗುರುಸ್ಥಾನದಲ್ಲಿರ್ತಾರೆ. ನೋಡ್ರಿ, ಫಿಲಿಮ್ ಆಕ್ಟ್ರುಗಳಂದರೆ ದೇವರಲ್ಲ, ದೇವರು ಅಂತ ತಿಳ್ಕೊಬಿಡಿ ಅವ್ರನ್ನ. ಒಳ್ಳೆಯವರಾಗಿದ್ರೆ ಅವರು ದೇವರಂತ ತಿಳ್ಕೊಳ್ಳಿ. ಫಿಲಿಮ್ ಆಕ್ಟ್ರುಗಳು ಒಳ್ಳೆಯವರಾಗಿದ್ದರೆ ಅವ್ರನ್ನ ದೇವರು ಅಂತ ತಿಳ್ಕೊಳ್ಳಿ. ಒಂದು ವೇಳೆ ಅವರು ಒಳ್ಳೆಯವರಲ್ಲ ಅಂತ ಇಟ್ಕೊಳ್ಳಿ, ಗುರು ಅಂತ ತಿಳ್ಕೊಳ್ಳಿ. ಗುರು ಅಂದರೆ ತಪ್ಪಾಗಲಾರ್ದು, ಯಾಕಂದರೆ ಅವರು ಸಿನಿಮಾನಲ್ಲಿ ಒಳ್ಳೆ ಒಳ್ಳೆ ಕ್ಯಾರೆಕ್ಟ್ರ್ ಮಾಡ್ತಾರೆ, ಅದನ್ನು ನೋಡಿ ನಾವು ಕಲಿಯೋದು ತುಂಬ ಇರುತ್ತೆ. ಆಗ ಅವರು ಗುರುಸ್ಥಾನದಲ್ಲಿರ್ತಾರೆ, ಅವ್ರು ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಗುರುಸ್ಥಾನದಲ್ಲಿರ್ತಾರೆ ಅಲ್ವಾ. ನೀವು ಅವ್ರನ್ನ ನಮ್ಮ ಗುರು, ನಮ್ಮ ಸ್ಟಾರು ಅಂತ ಆರಾಧಿಸ್ತೀರ. ಆ ಟೈಮಲ್ಲಿ ತೀರೋದ್ರೆ ಏನು ಸಿಕ್ತು ನೋಡಿ, ಹಣ ಸಿಗುತ್ತೆ. ಸಿಗಲಿಲ್ವಾ ಅಂದರೆ ಒಂದಷ್ಟು ಪರಿಹಾರ ಸಿಕ್ತು ಬಿಡ್ರಿ. ಜೀವ ಯಾವತ್ತೋ ಒಂದಿನ ಹೋಗುತ್ತೆ, ಅದು ಯಾವಾಗ ಹುಟ್ಟುತ್ತೋ ಯಾರಿಗೂ ಗೊತ್ತಿಲ್ಲ ಅಲ್ಲ. ನಾವೆಲ್ಲ ಯಾವಾಗ ಹುಡ್ತೀವೋ ನಮಗೆ ಗೊತ್ತಿಲ್ಲ, ಹುಟ್ಟುಬಿಡ್ತಾರೆ. ಯಾವಾಗ ಸಾಯ್ತೀವೋ ಅದು ಗೊತ್ತಿಲ್ಲ, ಹುಟ್ಟೋದು ಗೊತ್ತಿಲ್ಲ, ಸಾಯೋದು ಗೊತ್ತಿಲ್ಲ. ಹುಟ್ಟೋದು ಹೇಳಿ ಕೇಳಿ ಹುಡ್ತಾರೇನ್ರಿ? ಹುಟ್ಟಲ್ಲ. ಸಾಯೋದು ಹೇಳಿ ಕೇಳಿ ಸಾಯ್ತಾರೇನಪ್ಪ? ಸಾಯಲ್ಲ ಅಲ್ವಾ ದೇವರು? ಹೇಳಿ ದೇವ್ರುಗಳ ನೀವು.
ಒಟ್ಟಲ್ಲಿ ಪರಿಹಾರ ಸಿಕ್ತಾ? ಯಾಕೆ ಸಿಕ್ತು? ಆರಾಧ ಅವ್ರನ್ನ ಆರಾಧಿಸಿದ್ರು ಅವರು, ಸಿಕ್ತು ಅಲ್ವಾ? ಹಾಗೆ ಯಶ್ ಯಶ್ ಇರ್ಬೋದು, ಸುದೀಪ್ ಇರ್ಬೋದು, ದರ್ಶನ್ ಇರ್ಬೋದು, ಇಲ್ಲೂ ಯಾರ್ಯಾರು ಆ್ಯಕ್ಟರ್ಗಳಿದ್ದಾರೆ, ತೆಲುಗು, ಕನ್ನಡ, ಆಮೇಲೆ ತಮಿಳು, ಮಲಯಾಳಂ, ಹಿಂದಿ, ಹೀಗೆ ಇಂಗ್ಲೀಷ್. ಅವರ ಅಭಿಮಾನಿಗಳಿಗೆ ಅವ್ರೇನು ಮೋಸ ಮಾಡಲ್ಲ, ಭಕ್ತರಿಗೆ ಮೋಸ ಮಾಡಲ್ಲ, ಹೋಗಿ ಏನೋ ಒಂದು ಸಹಾಯ ಮಾಡಿ ಬರ್ತಾರೆ. ಅಂದಮೇಲೆ ನಿಜವಾದ ದೇವ್ರನ್ನ ನೀವು ಆರಾಧಿಸಿದ್ರೆ ಯಾಕಪ್ಪ ನಿಮಗೆ ಸಹಾಯ ಮಾಡಲ್ಲ ಹೇಳಿ? ಪರೀಕ್ಷೆಗಳು ಎಷ್ಟೆಲ್ಲ ಇರ್ತಾವಲ್ವ ಜೀವನದಲ್ಲಿ, ಎಷ್ಟು ತಗೊಳ್ಳಿ ಅಲ್ಲ, ಪರೀಕ್ಷೆಗಳು ಎಷ್ಟೆಲ್ಲ ಇರ್ತವೆ ಜೀವನದಲ್ಲಿ ಅಲ್ವಾ, ಎಷ್ಟು ತಗೊಳ್ಳಿ. ಹಾಗೆ ಪರೀಕ್ಷೆಗಳು ನಮಗೆ ಎದುರಾಗ್ತವೆ, ಕಷ್ಟಗಳು ಎದುರಾಗ್ತವೆ. ಈಗ ಬೇಸಿಗೆಗಾಲ ಬರುತ್ತೆ, ಮಳೆಗಾಲ ಬರುತ್ತೆ, ಚಳಿಗಾಲ ಬರುತ್ತೆ, ಒಂದೊಂದು ಸಾರಿ ಒಂದೊಂದು ಕಾಲ ಬರುತ್ತೆ. ಈ ಪ್ರಕೃತಿನಲ್ಲೇ ಅಷ್ಟು ಬದಲಾವಣೆಗಳಾಗುತ್ತೆ ಅಂದಮೇಲೆ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ನಾವು ಕಷ್ಟಗಳು ಪಡಬೇಕಲ್ವ. ನಾವು ಸುಮ್ಮನೆ ಕೂತ್ಕೊಬಿಟ್ಟು ಇವತ್ತು ಏನೋ ಪೂಜೆ ಮಾಡಿದೆ, ನಾಲ್ಕು ಪೂಜೆ ನಾಲ್ಕು ವಾರ ಪೂಜೆ ಮಾಡಿದೆ, ನಮ್ಗೆ ಒಳ್ಳೇದಾಗಲಿಲ್ಲ, ದೇವರೇ ಸರಿಯಿಲ್ಲ, ದೇವ್ರು ಒಳ್ಳೆಯವನಲ್ಲ ಅಂದ್ಬಿಟ್ಟು ನಾವು ಆರಾಧಿಸಿದ್ರೆ ಭಗವಂತನನ್ನು ಒಳ್ಳೆಯ ಮನಸ್ಸಿನಿಂದ ಆರಾಧಿಸಿ. ಈಗ ಬರೀ ನಾಲ್ಕು ವಾರ, ಒಂದು ತಿಂಗಳು, ಹದಿನೈದು ದಿನ ಆರಾಧಿಸ್ಬಿಟ್ಟು ನಮ್ಗೆ ಒಳ್ಳೇದಾಗಿಲ್ಲ ಅಂತ ಯೋಚನೆ ಮಾಡಬೇಡಿ. ನಾವು ಸತ್ತರೂ ಪರವಾಗಿಲ್ಲ, ಸಾಯೋವರೆಗೂ ಸತ್ತ ಮೇಲೂ ಕೂಡ ನಾವು ಅವ್ರನ್ನ ಆರಾಧಿಸ್ತಾ ಇರಬೇಕು. ನಮ್ಮ ಆತ್ಮ ಗೊತ್ತಾಯ್ತಾ? ಯಾರನ್ನ ನಂಬಿದ ಮೇಲೆ, ಒಂದು ಸಾರಿ ಗುರುವನ್ನು ದೇವ್ರನ್ನ ನಂಬಿದ ಮೇಲೆ ನಾವು ಹಠ ಮಾಡಬೇಕು, ಹಠ ಮಾಡಿ ನಾವು ಸಾಧಿಸ್ಬೇಕು. ಈಗಾಗಲೇ ನಾನು ಹಿಂದೆ ಹೇಳಿದ್ದೀನಿ, ಏನು ಹೇಳಿದ್ದೀನಿ? ಗುರುಸ್ಥಾನ ದೊಡ್ಡದು ಅಂತ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಆಮೇಲೆ ಕರ್ಮಯೋಗ ನೋಡಿ, ಹಠಯೋಗ ನೋಡಿ ಅಲ್ವಾ? ಹಾಂ, ಇವೆಲ್ಲ ಯಾಕೆ? ಪಾಪ ಪುಣ್ಯ ನೋಡಿ, ನಾನು ಹಾಕಿರೋ ವೀಡಿಯೋಗಳು ಹಿಂದೆ ಅವೆಲ್ಲ ನೋಡಿ, ನಿಮಗೆ ಒಂದು ಉತ್ತರ ಸಿಗುತ್ತೆ, ಆನ್ಸರ್ ಸಿಗುತ್ತೆ. ಆಮೇಲೆ ಪ್ರಯತ್ನ ಪಡಿ, ಭಗವಂತನನ್ನು ಕರೀರಿ. ಯಾವ ರೀತಿ ಕರಿತೀರಿ? ಭಕ್ತ ಪ್ರಹ್ಲಾದ, ಮಾರ್ಕಂಡೇಯ ಋಷಿಗಳು, ಮಾರ್ಕಂಡೇಯ ಇದ್ದಾರಲ್ಲ, ಮಾರ್ಕಂಡೇಯ ಕರೆದ್ರಲ್ಲ, ಭಕ್ತ ಧ್ರುವ, ಭಕ್ತ ಧ್ರುವ ಇವ್ರ ಕಥೆಗಳೆಲ್ಲ ಕೆಲವ್ರು ಗೊತ್ತಿರುತ್ತೆ, ನಿಮ್ಗೆ ಗೊತ್ತಿಲ್ಲ ಅಂದರೆ ಓದಿ. ಭಕ್ತ ಧ್ರುವ, ಭಕ್ತ ಜ್ಞಾನದೇವರು, ಭಕ್ತ ಸಿರಿಯಾಳ ಸಿನಿಮಾನೂ ಇದೆ ನೋಡಿ. ಅವರೆಲ್ಲ ಹೆಂಗೆ ಆರಾಧಿಸಿದ್ರು ಭಗವಂತನನ್ನು. ಹಾಗೆ ಶ್ರೀ ಶಂಕರಾಚಾರ್ಯರು, ಜಗದ್ಗುರು ಶ್ರೀ ಶಂಕರಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು, ಶ್ರೀ ಮಧ್ವಾಚಾರ್ಯರು, ಮಧ್ವಾ ಶ್ರೀ ಮಧ್ವಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು ಅಲ್ವಾ? ಇವರೆಲ್ಲ ಶ್ರೀ ರಾಮದಾಸು, ಶ್ರೀ ಜ್ಞಾನದೇವರು, ಶ್ರೀ ವ್ಯಾಧಿರಾಜರು, ಶ್ರೀ ಪಾದರಾಜರು ಅಲ್ವಾ? ಇವರೆಲ್ಲ ಯಾರು? ಒಳ್ಳೆ ಒಳ್ಳೆ ಸಂತರು. ಶ್ರೀ ಕನಕದಾಸರು, ಕನಕದಾಸರು ಗೊತ್ತಲ್ಲ, ಕನಕದಾಸರು ಅವ್ರ ಬಗ್ಗೆ ಎಲ್ಲ ಕತೆ ನೋಡಿ ಗೊತ್ತಾಗುತ್ತೆ. ಪುರಂದರದಾಸರು, ಶ್ರೀ ಪುರಂದರದಾಸರು ಸಂತರು ಇವರೆಲ್ಲ ಅಲ್ವಾ? ಇವರೆಲ್ಲ ಯಾರು? ಹಾಂ, ದೈವ ಭಕ್ತರು. ಶ್ರೀ ಮೀರಾಬಾಯಿ, ಮೀರಾಬಾಯಿ ಗೊತ್ತಲ್ಲ, ಮೀರಾಬಾಯಿ ಶ್ರೀಕೃಷ್ಣ ಭಕ್ತರು. ಹಾಂ, ವೆಂಕಮಾಂಬ, ವೆಂಕಮಾಂಬ ಅಲ್ವಾ? ಅಲ್ವೇಲು ಮಲ್ಲಮ್ಮ, ಹಾಂ ಅಲ್ವಾ? ಯೋಚನೆ ಮಾಡಿ. ಇವರೆಲ್ಲ ದೈವಭಕ್ತರು ಅಲ್ವಾ? ದೈವ ಭಕ್ತರಿಗೆ ದೈವ ಯಾವತ್ತೂ ಕೈ ಬಿಡಲ್ಲ. ಆದರೆ ನಮ್ಮಲ್ಲಿ ಪೇಷನ್ಸ್, ತಾಳ್ಮೆ ಇರಬೇಕು, ಹಠ ಇರಬೇಕು, ಶುದ್ಧವಾದ ಶ್ರದ್ಧೆಯಿಂದ ಕೂಡಿರುವ ಭಕ್ತಿ ಇರಬೇಕು. ನಾವೇನೇ ಕೆಲಸ ಮಾಡಬೇಕಾಗಲಿ, ಯಾವುದರಲ್ಲೇ ಒಂದು ಗೆಲ್ಲಬೇಕಾಗಲಿ, ಯಾವುದೇ ಗೇಮ್ ಇರ್ಬೋದು, ಗೇಮ್ನಲ್ಲಿ ಗೆಲ್ಲಬೇಕಾದ್ರೂ ಅಥ್ಲೆಟಿಕ್ ಪ್ಲೇಯರ್ಸ್ ಇರಬಾರ್ದು, ಗೇಮ್ ಅಥವಾ ಯಾವುದೇ ಒಂದು ಇಂಟ್ರ್ಯೂ ಇರ್ಬೋದು, ಯಾವುದೇ ಒಂದು ಸ್ಟಡಿ ಕೋರ್ಸ್ ಇರ್ಬೋದು, ಯಾವುದನ್ನಲ್ಲೇ ಆಗಲಿ ನಾವು ಸಾಧಿಸ್ಬೇಕಾದ್ರೆ ದೈವಭಕ್ತಿ, ಗುರುಭಕ್ತಿ, ಮಾತಾಪಿತಾ ಪೂರ್ವಜರ ಮೇಲೆ ಭಕ್ತಿ, ಹಾಗೆ ನಮ್ಮ ಹಿತೈಷಿ ಬಂಧು ಮಿತ್ರರ ಮೇಲೆ ಗೌರವ, ಇದೆಲ್ಲ ಇದ್ದರೆ ಅದರ ಜೊತೆಗೆ ಒಳ್ಳೆಯ ಗುಣಗಳಿರಬೇಕು, ಶ್ರದ್ಧೆ, ಶುದ್ಧವಾದ ಮನಸ್ಸು, ಭಾವನೆಗಳು, ಹಾಗೆ ಜ್ಞಾನ ಇರಬೇಕು ನಮಗೆ ಅಲ್ವಾ? ಆಗ ನಾವು ಸಕ್ಸಸ್ ಆಗ್ತೀವಿ. ಇದೇ bhakthi yoga. ಇನ್ನೂ ಸಾಕಷ್ಟಿರುತ್ತೆ, ನಿಮಗೆಲ್ಲ ಗೊತ್ತಿದೆ, ಇದೆಲ್ಲ ಗೊತ್ತಿದೆ ನಿಮಗೆ, ಆದರೆ ಫಾಲೋ ಮಾಡಲ್ಲ. ಯಾಕೆ ಸರಿಯಾಗಿ ಫಾಲೋ ಮಾಡಲ್ಲ? ಸುಮ್ಮನೆ ಸ್ವಲ್ಪ ದಿನ ಫಾಲೋ ಮಾಡ್ತೀರಾ, ಆಮೇಲೆ ಅಯ್ಯೋ ನಮಗೆ ಸೆಟ್ ಆಗಲ್ಲ ಅಂತ ಬಿಟ್ಬಿಡ್ತೀರ. ಹಾಗೆ ಮಾಡಬೇಡ್ರಿ. ನೋಡಿ, ಯಶ್ ಸಿನಿಮಾ ಆಕ್ಟ್ರು ಯಶನ್ನು ಆರಾಧಿಸ್ತವ್ರೆ ಒಂದಷ್ಟು ಲಕ್ಷ ಪಡ್ಕೊಂಡ್ರು, ನೀವ್ಯಾಕೆ ಪಡ್ಕೊಳ್ಳೋಕ್ಕಾಗಲ್ಲಪ್ಪ? ದೈವವನ್ನು ಅಲ್ಲ ಆರಾಧಿಸಿ ಹೇಳಿ. ಭಕ್ತ ಮಾರ್ಕಂಡೇಯ ನೋಡಿ, ಆಮೇಲೆ ಪ್ರಹ್ಲಾದ ನೋಡಿ, ಇವರೆಲ್ಲ ಏನು ಸುಳ್ಳ ಹೇಳಿ? ಆ ಪಾಂಡುರಂಗ ಸ್ವಾಮಿನ ಆರಾಧಿಸಿದ್ರಲ್ಲ ಅವರೆಲ್ಲ ನೋಡಿ, ಸಂತ ತುಕಾರಾಮ್ ನೋಡಿ, ಇವರೆಲ್ಲ ದೈವಭಕ್ತರು. ಶಿವಾಜಿ ಮಹಾರಾಜ್, ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್, ಜೀಜಾಬಾಯಿ ಒಳ್ಳೆ ಶಿಕ್ಷಣ ಕೊಟ್ಲು ಮಗನಿಗೆ ಅಲ್ವಾ? ಇಡೀ ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದ ಏಕೈಕ ಚಕ್ರವರ್ತಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಅಲ್ವಾ? ಇವತ್ತು ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗೆ ಹೇಳ್ರಿ? ನೋಡಿ, ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡಿ, ಹಿಂದೂ ಧರ್ಮವನ್ನು, ಹಿಂದೂ ಧರ್ಮದ ತತ್ವಗಳನ್ನು ಉಳಿಸ್ಲಿಕ್ಕಾಗಿ ಹೋರಾಟ ಮಾಡಿ. ಈಗಾಗಲೇ ಎಲ್ಲ ದೇಶದವರು, ಬೇರೆ ಬೇರೆ ದೇಶದವರು, ಜೊತೆಗೆ ಈ ದೇಶದಲ್ಲಿ ಹುಟ್ಟಿ ಇಲ್ಲಿನ ಅನ್ನ ತಿನ್ಕೊಂಡು ಇಲ್ಲೇ ಇರೋರು, ಅದರಲ್ಲೂ ಹಿಂದೂಗಳೇ ಹಿಂದೂ ಧರ್ಮವನ್ನು ತುಳಿತಿದ್ದಾರೆ, ಹಿಂದೂಗಳೇ ಹಿಂದೂ ಧರ್ಮವನ್ನು ತುಳಿತಾ ಇದ್ದಾರೆ. ಇದೇ ದುರಾದೃಷ್ಟಕರ ವಿಷಯ. ಬೇರೆ ಬೇರೆ ದೇಶದವ್ರು ಬಂದು ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿದ್ರಲ್ಲ, ಬೇರೆ ಜಾತಿಯವರು ಅನ್ಯ ಕೋಮದವರು ಹಿಂದೂ ಧರ್ಮ ತುಳಿದ್ರಲ್ಲ, ಅದಕ್ಕಿಂತ ಹೆಚ್ಚಾಗಿ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದಲ್ಲಿ ಬೆಳೆದು ಹಿಂದೂ ಧರ್ಮದ ವಿಚಾರಗಳನ್ನು ತಿಳ್ಕೊಂಡು ಹಿಂದೂ ಧರ್ಮದಲ್ಲೇ ಇದ್ದಾರಲ್ಲ, ಅವರೇ ಹೆಚ್ಚಾಗಿ ಹಿಂದೂ ಧರ್ಮ ನಾಶ ಮಾಡ್ತಿರೋದಿಲ್ಲಿ. ನಿಮ್ಗೆ ಗೊತ್ತಾ? ಯೂಟ್ಯೂಬ್ನಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ, ಗೂಗಲಲ್ಲಿ ಇನ್ನೆಲ್ಲೆಲ್ಲೋ ಆ್ಯಪ್ಗಳಲ್ಲಿ ನೋಡಿ, ಹಿಂದೂ ಧರ್ಮವನ್ನೇ ತುಳಿತಿದ್ದಾರೆ. ಇವ್ರನ್ನೆಲ್ಲ ಏನಂತಾರೆ ಗೊತ್ತಾ? ವಿಶ್ವಾಸದ್ರೋಹಿಗಳು, ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ಬಂದು ಬಂದು ಬಳಗ ದ್ರೋಹಿಗಳು. ಇವ್ರ ತಲೆಯಲ್ಲಿ ಮಣ್ಣಿರುತ್ತೋ, ಹುಳ ಇರುತ್ತೋ, ಸಗಣಿ ಇರುತ್ತೋ, ಇನ್ನೇನಿರುತ್ತೋ ನೀವು ಬೈರಿ.
ಇವ್ರಿಗೆ ಇವರೆಲ್ಲ ಘೋರ ನರಕಗಳಲ್ಲಿ ಕೊಳಿತಾರೆ. ಹೇಳಿದ್ ನೋಡಿ, ಆತ್ಮ ಸಾಕ್ಷಿ ಇಲ್ಲದೆ ಆತ್ಮವಂಚನೆ ಮಾಡ್ಕೋಬೇಡಿ. ಹಾಗೆ ಅಮಾಯಕರ ಮೇಲೆ, ಅಮಾಯಕತ್ವದ ಮೇಲೆ, ಅಮಾಯಕರ ಅಮಾಯಕತ್ವದ ಮೇಲೆ ಆಟ ಆಡಬೇಡಿ. ನಿಮ್ಮಲ್ಲಿ ಏನು ಒಳ್ಳೆತನ ಇದೆ ಅದನ್ನು ಜಗತ್ತಿಗೆ ಕೊಡಿ. ಅದೇ ನಿಮ್ಮಲ್ಲಿರೋ ಶಕ್ತಿನ ನೀವು ಪ್ರದರ್ಶನ ಮಾಡಬೇಕಾಗಿಲ್ಲ, ಅದೇ ತಾನಾಗೇ ಹೊರಗಡೆ ಬರಬೇಕು ಅಲ್ವಾ? ಅದಕ್ಕೆ ಮೂಢನಂಬಿಕೆ, ಮೌಢ್ಯನಂಬಿಕೆ ಇದೆಲ್ಲ ದಯವಿಟ್ಟು ಬಿಟ್ಬಿಡಿ. ಮೋಸ ಮಾಡಬೇಡಿ, ಯಾರಿಗೂ ವಂಚನೆ ಮಾಡಬೇಡಿ. ವಿನಾಶದ ಕಾಲ ಹತ್ರ ಬಿದ್ದು ಬಂದಿದೆ. ವಿನಾಶ ಕಾಲ ವಿಪರೀತ ಬುದ್ಧಿ. ಈಗಾಗಲೇ ಪಾಪದ ಕೂಡ ಜಾಸ್ತಿ ಆಗಿದೆ ಭೂಮಿ ಮೇಲೆ. ಓಕೆ, ಆದಷ್ಟು ಎಚ್ಚರಿಕೆಯಿಂದ ಇರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ನಾನು ಹೇಳೋದು ನಿಮ್ಮ ಒಳ್ಳೇದಕ್ಕೆ, ಎಲ್ಲರ ಒಳ್ಳೇದಕ್ಕೆ. ನನಗೆ ಯಾರೂ ಶತ್ರುಗಳಿಲ್ಲ, ನೀವೇನು ನನ್ನ ಶತ್ರು ಅಲ್ಲ. ಇಷ್ಟು ದಿನ ನೀವು ತಿಳಿದೋ ತಿಳಿದನೋ ದೇವರ ಬಗ್ಗೆ, ದೇವರ ತತ್ವಗಳ ಬಗ್ಗೆ, ಹಿಂದೂ ಧರ್ಮದ ತತ್ವಗಳ ಬಗ್ಗೆ, ಸಿದ್ಧಾಂತಗಳ ಬಗ್ಗೆ ನೀವು ಮಾಡಿದ ಪುಣ್ಯ ನಿಮ್ಮನ್ನು ಕಾಪಾಡುತ್ತೆ. ಧರ್ಮೋ ಧರ್ಮ ರಕ್ಷತಿ. ಗೊತ್ತಾಯ್ತಲ್ಲ? ಓಕೆ ಅವರೇ, ಟೈಮ್ ಆಯಿತು. ಎಷ್ಟೊತ್ತು ಕೇಳಿದಿರ. ಆದಷ್ಟು ನೀವೆಲ್ಲ ಒಳ್ಳೆ ಥರ ಇರಿ, ಒಳ್ಳೆಯದಾಗಲಿ ನಿಮ್ಗೆ ಯಾವಾಗೂ. ನಿಮ್ಮನ್ನು ಯಾರು ಇಷ್ಟಪಡ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮ ಧರ್ಮ ನಿಮ್ಮನ್ನು ಕಾಪಾಡುತ್ತೆ ಅಷ್ಟೇ ಹೊರತು ನಿಮ್ಮನ್ನು ಬೇರೆಯವರು ಯಾರೋ ಬಂದು ಸುಮ್ಮ ಸುಮ್ಮನೆ ಕಾಪಾಡಲ್ಲ. ನೀವು ಒಳ್ಳೆಯವರಾಗಿದ್ದರೆ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ, ನಿಮ್ಮಲ್ಲಿ ಒಳ್ಳೆಯ ಶಕ್ತಿ ಇದ್ದರೆ, ಆ ಧರ್ಮದೇವರು ಯಾರಿದ್ದಾರೆ, ಯಮಧರ್ಮನೋ ಮಹಾಧರ್ಮ ಶಿವ ಪರಮೇಶ್ವರ ಮಹಾದೇವ ಇದ್ದಾನಲ್ಲ, ಅವನು ನಿಮ್ಮನ್ನು ಕಾಪಾಡ್ತಾನೆ. ಹಾಗೆ ಅನ್ಯ ಧರ್ಮ ಯಾರಾದರೆ ನಿಮ್ಮ ಅಲ್ಲಾಹನು, ನಿಮ್ಮ ಜೀಸಸ್ಸು, ಅಥವಾ ನಿಮ್ಮ ಗುರುನಾನಕ್ಕು, ನಿಮ್ಮ ಬುದ್ಧ ಮಹಾವೀರರು ನಿಮ್ಮನ್ನು ಕಾಪಾಡ್ತಾರೆ. ಅದೇ ನೀವು ತಪ್ಪು ಮಾಡಿದ್ರೆ, ಪಾಪ ಮಾಡಿದ್ರೆ ಖಂಡಿತ ಹೇಳ್ತೇನೆ, ನಿಮ್ಮ ಕೈ ಯಾರು ಯಾರೂ ಹಿಡಿಯಲ್ಲ. ಮಾಡಿದ ಪುಣ್ಯ ನಿಮ್ಮ ಹಿಂದೆ ಇರುತ್ತೆ. ಓಕೆನಾ? ಎಲ್ಲರೂ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೇದಾಗಲಿ. ಆದಷ್ಟು ಬೇಗನೆ ನೀವು ಸಾಧನೆಗಳು, ನಿಮ್ಮ ಏನೇನು ಸಾಧನೆಗಳಿದೆ ನಿಮ್ಮದು, ಏನೇನು ಸಾಧನೆಗೆ ಸಂಕಲ್ಪಕ್ಕೆ ಕೈ ಹಾಕಿದ್ರೆ ಅದೆಲ್ಲ ನಿಮಗೆ ಆದಷ್ಟು ಬೇಗನೆ ಈಡೇರಲಿ ಅಂತ ನನ್ನ ಆಶೀರ್ವಾದ ನಿಮ್ಮ ಜೊತೆ ಇರುತ್ತೆ. ಆದಷ್ಟು ನನ್ನ ವೀಡಿಯೋಗಳೆಲ್ಲ ನೋಡಿ, ಆದಷ್ಟು ನನ್ನ ವೀಡಿಯೋಗಳೆಲ್ಲ ನೋಡಿ, ಅದರಲ್ಲಿ ಸಾಕಷ್ಟು ಒಳ್ಳೆಯ ವಿಚಾರಗಳಿದೆ, ಅದರಂತೆ ಫಾಲೋ ಮಾಡಿ. ಓಕೆನಾ? ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಏನಾದ್ರು ಡೌಟ್ಸ್ ಇದ್ದರೆ. ಹಾಗೆ ನಿಮಗೆ ನನ್ನ ನಂಬರ್ ಬೇಕಾ ಕೊಡ್ತೀನಿ, ಗೊತ್ತಾಯ್ತಲ್ಲ? ನನ್ನ ನಂಬರ್ ಕೊಡ್ತೀನಿ, ಏನಾದರೂ ನಿಮ್ಮ ಡೌಟ್ಸ್ ಇದ್ದರೆ ಕೇಳಿ. ಓಕೆನಾ? ಏನಾದರೂ ನನ್ನ ಹತ್ರ ಮಾತಾಡ್ಬೇಕಾದ್ರೆ ವಾಟ್ಸಪ್ಪಲ್ಲಿ ನಂದು ವಾಟ್ಸಪ್ಗೆ ಮೆಸೇಜ್ ಮಾಡಿ, ಟೈಮ್ ಕೊಡ್ತೀನಿ, ಆ ಟೈಮ್ಗೆ ಮಾತಾಡ್ತೀನಿ, ಸರಿನಾ? ಎಲ್ಲರಿಗೂ ಅದು ಒಳ್ಳೆಯದಾಗಲಿ. ಆಮೇಲೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ದಯವಿಟ್ಟು. ನೀವು ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮುಂದಿನ ವೀಡಿಯೋಗಳು ನೀವು ನೋಡೋಕ್ಕೆ ಅನುಕೂಲ ಆಗುತ್ತೆ. ಮಾಡ್ಕೊಂಡಿರೋರು ಅವಶ್ಯಕತೆ ಇಲ್ಲ, ಮಾಡ್ಕೊಳ್ಳದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಓಕೆ, ಒಳ್ಳೆಯದಾಗಲಿ ಎಲ್ಲರಿಗೂ, ನಿಮಗೆ, ನಿಮ್ಮನ್ನು ಇಷ್ಟಪಡೋರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆಸೆಗಳು ಆದಷ್ಟು ಬೇಗನೆ ಈಡೇರಲಿ. ಓಂ ಶಾಂತಿ, ಓಂ ಓಂ ಶಾಂತಿ, ಓಂ ಶಾಂತಿ.